ದಲಿತ ಸೇನೆ ನೂತನ ಪದಾಧಿಕಾರಿಗಳ ಆಯ್ಕೆ. ನಗರದ ಎಸ್ಎಲ್ಎನ್ ಚಿತ್ರಮಂದಿರದ ಮುಂಭಾಗದಲ್ಲಿ ಇರುವ ದಲಿತ ಸೇನೆ ಕಚೇರಿಯಲ್ಲಿ ನೂತನವಾಗಿ ದಲಿತ ಸೇನೆಯ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ತಾಲೂಕು ಘಟಕವನ್ನ ಸ್ಥಾಪಿಸಿ ಈ ದಿನಕ್ಕೆ 2 ವರ್ಷಗಳಾಗಿದ್ದು, ದಲಿತ ಸೇನೆಯನ್ನ ಮತ್ತಷ್ಟು ಬಲಪಡಿಸುವ ಸಲುವಾಗಿ ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದ ಹನುಮಂತ ಜಿ ಯಲಸಂಗಿ ಅವರ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಬೀಡಾ ಶ್ರೀನಿವಾಸ್ ಅವರ ಸೂಚನೆ ಮೇರೆಗೆ ಚಿಂತಾಮಣಿ ತಾಲೂಕು ಘಟಕದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಇದೇ ವೇಳೆ ಎಸ್ ರಾಮಾಂಜನೇಯ ಅವರನ್ನ ಚಿಂತಾಮಣಿ ತಾಲೂಕಿನ ಅಧ್ಯಕ್ಷ ಸ್ಥಾನದಿಂದ ಬಿಡುಗಡೆಗೊಳಿಸಿ ನೂತನ ಚೇಳೂರು ತಾಲೂಕಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬೀಡಾ ಶ್ರೀನಿವಾಸ್ ಮಾತನಾಡಿ, ಚಿಂತಾಮಣಿ ತಾಲೂಕಿನಲ್ಲಿ ಎಸ್ ರಾಮಾಂಜನೇಯ ಅವರು ಸುಮಾರು ವರ್ಷಗಳಿಂದ ತಾಲೂಕು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದು, ತಾಲೂಕಿನಾದ್ಯಂತ ಸಂಘಟನೆ ಕಟ್ಟಿ ಬೆಳೆಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ಇಷ್ಟು ದಿನಗಳ ಕಾಲ ಸಂಘಟನೆಗೆ ಯಾವುದೇ ಧಕ್ಕೆ ಬಾರದಂತೆ ನೋಡಿಕೊಂಡಿದ್ದು ಹೆಮ್ಮೆಯ ಸಂಗತಿ ಎಂದರು. ಇನ್ನು ಪದಾಧಿಕಾರಿಗಳ ಆಯ್ಕೆ ನೋಡುವುದಾದರೆ, ಗೌರವ ಅಧ್ಯಕ್ಷರುಗಳಾಗಿ ತಮ್ಮಪಲ್ಲಿ ಕದಿರಪ್ಪ, ಚಿಂತಾಮಣಿ ತಾಲೂಕು ಅಧ್ಯಕ್ಷರಾಗಿ ಎಂ ಲೋಕೇಶ್, ಶ್ರೀರಾಮನಗರ ಉಪಾಧ್ಯಕ್ಷರುಗಳಾಗಿ ವೆಂಕಟಪ್ಪ, ಪ್ರಧಾನ ಕಾರ್ಯದರ್ಶಿ ಕೆವಿ ವೆಂಕಟೇಶ್, ಜೆಜೆ ಕಾಲೋನಿ ಕಾರ್ಯದರ್ಶಿ ಸುಬ್ರಹ್ಮಣಿ ಅಗ್ರಹಳ್ಳಿ, ಖಜಾಂಚಿ ಬಾಗಲೂರು ವೆಂಕಟೇಶ್ ಎಸ್, ಉಪಾಧ್ಯಕ್ಷರುಗಳಾಗಿ ಚಿಕ್ಕರಾಮಣ್ಣ, ಗಂಗಲಪ್ಪ, ಗಂಗಾಧರ ಜೀಲಾನ್, ಜಂಟಿ ಕಾರ್ಯದರ್ಶಿಗಳು ಚೌಡಪ್ಪ, ನರಸಿಂಹ, ನಾಗಭೂಷಣ್, ವೆಂಕಟರಮಣಪ್ಪ, ಉಪಾಧ್ಯಕ್ಷರುಗಳಾಗಿ ಚಿಕ್ಕರಾಮಣ್ಣ, ಗಂಗಾಲಪ್ಪ, ಗಂಗಾಧರ ಜೀಲಾನ್, ಜಂಟಿ ಕಾರ್ಯದರ್ಶಿಗಳು ಚೌಡಪ್ಪ, ನರಸಿಂಹ, ನಾಗಭೂಷಣ್, ವೆಂಕಟರಮಣಪ್ಪ, ಸಂಘಟನಾ ಕಾರ್ಯದರ್ಶಿಗಳು ಆಂಜಪ್ಪ, ಕದಿರಪ್ಪ, ಚನ್ನರಾಯಪ್ಪ, ಸಲಹಾ ಕಾರ್ಯದರ್ಶಿಗಳು ಮುನಿಸ್ವಾಮಿ, ವೆಂಕಟೇಶ್, ದೊಡ್ಡ ನರಸಿಂಹಪ್ಪ, ಗಂಗಾಧರ, ಕಾನೂನು ಸಲಹೆಗಾರರಾಗಿ ನರಸಿಂಹಮೂರ್ತಿ ಎಂಎಸ್ ಇವರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಭಾಗವಹಿಸಿರುವ ದಲಿತ ಸೇನೆಯ ನಗರ ಘಟಕದ ಅಧ್ಯಕ್ಷರು ನರಸಿಂಹ ಎಂ, ಚಿಕ್ಕಬಳ್ಳಾಪುರ ಜಿಲ್ಲಾ ಉಪಾಧ್ಯಕ್ಷರು ಡೀಲರ್ ನಾರಾಯಣಸ್ವಾಮಿ ಹಾಗೂ ದಲಿತ ಮುಖಂಡರು ವಿನೋಬ ಕಾಲೋನಿ ನರಸಿಂಹಪ್ಪ ಇದ್ದರು. ವರದಿ ರಾಮಾಂಜನೇಯ ಎಸ್ ಚಿಲಕಲನೇರ್ಪು.
Okay, thank you.
అక్కడ కింద ప్యాకెట్లు ఉండదు, నాకు ఉంది.
ಚೌಡೇಶ್ವರಿ చేసిండ ఆ పేరేలే చౌడేశ్వరి.
ಓಕೆನಾ?
Thank you. ನಮ್ಮ ವಿನೋಬ ಕಾಲೋನಿ ನರಸಿಂಹಪ್ಪ ಸಮಾಜ ಸೇವಕರಾಗದಂತ ಅವ್ರ ಮುಖಾಂತರ ಚಿಂತಾಮಣಿ ತಾಲೂಕು ಪ್ರಧಾನ ಕಾರ್ಯದರ್ಶಿಗೆ ಸಾಲ್ವೆ ಮುಖಾಂತರ ಅವ್ರನ್ನ ಸ್ವಾಗತಿಸ್ತಾರೆ.
ಕಂಗ್ರಾಟ್ಸ್ ಅಪ್ಪ, ಬಾಕ್ಸ್.
ಕಂಗ್ರಾಟ್ಸ್ ಪ್ರಧಾನ ಕಾರ್ಯದರ್ಶಿ ತಾಲೂಕು.
ಓಕೆನಾ?
ಜಿಲ್ಲಾ ಉಪಾಧ್ಯಕ್ಷರಾದ ನಮ್ಮ ಡೀಲರ್ ನಾರಾಯಣ ಸಮ್ಮಣ್ಣ ಅವರು ನಮ್ಮ ಚಿಂತಾಮಣಿ ಕಾರ್ಯದರ್ಶಿಯಾಗಿ ಸುಬ್ರಹ್ಮಣ್ಯ ಬೇಕು. ಇವತ್ತಿಂದಾನೇ ನಿಮ್ಮನ್ನೆಲ್ಲ ಈ ಒಂದು ದಲಿತ ಸೇನೆಗೆ ನಾವು ಆಯ್ಕೆ ಮಾಡ್ಕೊಂತೀವಿ. ದಲಿತ ಸೇನೆ ಆಯ್ಕೆ ಮಾಡ್ಕೊ ಮುಂಚೆ ತಮಗೆಲ್ಲ ಒಂದು ಮಾತಾಡಬೇಕಾಗಿ ತಮ್ಮನ್ನು ಇದು ಮಾಡ್ತೀನಿ. ಬನ್ನಿ ರಾಮಾಂಜ್ ಅವರೇ. ಈಗ ರಾಮಾಂಜ್ ಅವರು ಸುಮಾರು 2 ವರ್ಷದಿಂದ ತಾಲೂಕು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. 2 ವರ್ಷದಿಂದ ರಾಮಾಂಜಿ ಅವರು ಈಗ ಪ್ರೆಸ್ ರಿಪೋರ್ಟರ್ ಆಗಿದ್ದಾರೆ. ಸೊ ಅದರಿಂದ ಈಗ ರಾಮಾಂಜಿ ಅವರು ಈಗ ಅಧ್ಯಕ್ಷರನ್ನು ಈಗ ನಾವು ಚಿಂತಾಮಣಿ ತಾಲೂಕು ಬೇರೆಯವ್ರನ್ನ ತಗೊಂತಾ ಇದ್ದೀವಿ. ಆ ಒಂದು ಅಧ್ಯಕ್ಷರ ಸ್ಥಾನವನ್ನು ಇವರಿಗೆ ಈಗ ಹೊಸದಾಗಿ ಚೇಲೂರು ತಾಲೂಕು ಆಗೋದ್ರಿಂದ ಚೇಲೂರು ಅಧ್ಯಕ್ಷರಾಗಿ ಇವತ್ತೇ ನಮ್ಮ ರಾಮಾಂಜಿ ಅವ್ರನ್ನ ಅಲ್ಲಿಗೆ ಪ್ರಮೋಟ್ ಮಾಡ್ತಾ ಇದ್ದೀವಿ. ಎಲ್ಲಿಗೆ? ಚೇಲೂರಿಗೆ. ಚೇಲೂರಲ್ಲಿ ಇವರು ಅಧ್ಯಕ್ಷರಾಗಿ ನಿಂತ್ಕೊತಾರೆ. ಇವರು ಇನ್ನು ಮುಂದೆ ದಿನಗಳಲ್ಲಿ ದಲಿತನ ಯಾವ ರೀತಿ ಕಟ್ತೀರ ಅಂತ ಹೇಳ್ಬಿಟ್ಟು ತಮಗೆ ಬಿಡ್ತೀನಿ, ಯಾವ ಥರ ಮಾಡ್ಬೇಕು ಏನು ಮಾಡ್ಬೇಕಂತ. ಜೈ ಭೀಮ್, ಜೈ ಭೀಮ್. ಈಗ
ಜೈ ಭೀಮ್, ಜೈ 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 ಭೀಮ್, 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 ಜೈ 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 ಭೀಮ್, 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 ಜೈ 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 ಭೀಮ್, ಜೈ ಭೀಮ್,
ಜೈ ದಲಿತ ಸೇನೆ చెప్తున్నాను.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ದಲಿತ ಸೇನೆ,
ಜೈ ದಲಿತ ಸೇನೆ, ಜೈ ದಲಿತ ಸೇನೆ, ಜೈ ದಲಿತ ಸೇನೆ, ಜೈ ದಲಿತ ಸೇನೆ, ಜೈ ದಲಿತ ಸೇನೆ, ಜೈ ದಲಿತ ಸೇನೆ,
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ದಲಿತ ಸೇನೆ.
ಫೋಟೋ తీసుకో, ಗ್ರೂಪ್ ಫೋಟೋ.